ಹಲೋ ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ಮ ಹಳ್ಳೀಲಿ ಕಟ್ಟಿರೋಂಥದ್ದು ಮನೆ. ನೋಡಿ ಈ ಥರ ಇದೆ ಮನೆಯೆಲ್ಲ ಕಂಪ್ಲೀಟಾಗಿ ಎಲ್ಲ ಗೃಹ ಪ್ರವೇಶ ಆಯಿತು. ಅದು ಸಂಪು, ಇಲ್ಲಿ ಸ್ಟೇರ್ ಕೇಸ್ ಬರುತ್ತೆ ಮೇಲೆ ಹೋಗೋಕ್ಕೆ. ಹಳೆ ವಿಡಿಯೋನೂ ಇದ್ದಿದ್ದು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಗೃಹ ಪ್ರವೇಶ ಎಲ್ಲ ಆಗಿ ಎಲ್ಲ 1.5 ಮಂತ್ ಆಗಿದೆ. ನಾವು ಹೊಲ್ದ ಹತ್ರ ಕಟ್ಟಿದ್ದೀವಿ. ಎಲ್ಲ ಕುರಿಗಳು, ಹಸು ಎಲ್ಲ ಸಾಕ್ಕೊಂಡಿರೋರು ಎಲ್ಲ ಇಲ್ಲೇ ಹೊಲ್ದ ಹತ್ರ ಹೊಡ್ಕೊಂಡು ಹೋಗ್ತಾರೆ. ಮತ್ತು ಮೇನ್ ಡೋರು, ಇನ್ನು ಡೋರು ಎಲ್ಲ ಫಿಟ್ಟಿಂಗ್ ಎಲ್ಲ ಆಗಿತ್ತು, ಅವಾಗಿನ್ನ ಆಗಿರಲಿಲ್ಲ. ಪ್ಯಾಸೇಜ್ ಬಿಟ್ಕೊಂಡಿದ್ದೀವಿ.
ಹ್ಞೂ ಹೋಗಿಲ್ಲ ತಿರಮ್ಮ.
ನಮ್ಮತ್ತೆ ಅಲ್ಲಿದ್ದಾರೆ, ಸೊಪ್ಪು ಸೋಸ್ತಾ ಕುಂತಿದ್ದಾರೆ.
ಏನು ಸ್ವಾಮಿ?
ನಮ್ಮ ದೇವ್ರ ಮನೆ ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಕೊಂಡಿದ್ದೀವಿ. ನಮ್ಮ ಹೆಣ್ಮಕ್ಳಿಗೆ ಅಡುಗೆ ಮನೆಯೇ ಫೇವ್ರೇಟು. ವಿಶಾಲವಾಗಿರಲಿ ಅಂತ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀವಿ ಅಡುಗೆ ಮನೆನ. ಅಗಲವಾಗಿ ಉದ್ದಾಗಿ ಮಾಡ್ಕೊಂಡಿದ್ದೀವಿ. ಇದು ಒಂದು ಬೆಡ್ರೂಮು, ಕಿಚನ್ ಪಕ್ಕನೇ ಬರುತ್ತೆ. ಸದ್ಯಕ್ಕೆ ಅಡುಗೆ ಮನೆ ಎಲ್ಲ ಅಲ್ಲೇ ಇಟ್ಕೊಂಡಿದ್ವಿ ಒಂದು ರೂಮಲ್ಲಿ. ನಮಗೆ ಅದೇ ಮನೆ ಇದ್ದಿದ್ದು, ಅದರಿಂದ ಅಲ್ಲೇ ಎಲ್ಲ ಮಾಡ್ಕೋಬೇಕಾಯಿತ್ತು. ಅಲ್ಲೇ ಮಾಡ್ಕೊಂಡಿದ್ವಿ. ಹಾಲು
ನಮ್ಮಮ್ಮ ಸೊಪ್ಪು ಸೊಪ್ಪ ಸೋಸ್ತವ್ರೆ.
ಇಲ್ಲೇ ಎಲ್ಲ ಇಟ್ಕೊಂಡು ನಮ್ಮತ್ತೆ ಬೆಂಗಳೂರಿಗೆ ನಮ್ಮ ಯಜಮಾನ್ರು ಹೊರಟಿದ್ರು ಅಂತ ಎಲ್ಲ ಸೊಪ್ಪೆಲ್ಲ ಸೋಸಿ ಪ್ಯಾಕ್ ಮಾಡಿ ಕೊಡೋಕ್ಕೆ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಇದು ನಮ್ಮ ಜಮೀನಲ್ಲಿ ಬೆಳೆದಿರೋ ಬೆಳೆನ ರೂಮಲ್ಲಿ ಇಟ್ಕೊಂಡಿದ್ದೀವಿ. ಇದೊಂದು ರೂಮು, ಇದೊಂದು ಸ್ವಲ್ಪ ಪ್ಯಾಸೇಜ್ ಬಿಟ್ಕೊಂಡು ಇದ್ದೀವಿ. ಇದು ಬಾತ್ರೂಮು, ನಮ್ಮದು ಇಂಡಿಯನ್ ಟಾಯ್ಲೆಟ್ ಇಡ್ಸ್ಕೊಂಡಿದ್ದೀವಿ. ಆಚೆ ಹೊರಗಡೆ ಬಂದರೆ ಹಿಂದೆ ಬ್ಯಾಕ್ ಸೈಡ್ ಒಂದು ಡೋರ್ ಇಕ್ಸಿದ್ದೀವಿ ನಾವು. ಇದು ಆಚೆ ಈ ಥರ ನೋಡಿದ್ರೆ ವ್ಯೂ ಈ ಥರ ಕಾಣಿಸುತ್ತೆ ಹೊರಗಡೆ.
ಬಿಡ.
ಲಾಸ್ಟ್ ಎಂಡಿಂಗ್ ಮನೆ ನಮ್ಮ ಗುಡ್ಡು ಅವನು.
ನಮ್ಮತ್ತೆ ಬೆಂಗಳೂರಲ್ಲಿದ್ದರು. ಅವರಿಗೆ ಇವಾಗ ಎಲ್ಲ ಕಂಪ್ನಿ ಎಲ್ಲ ಕೊಡೋಕ್ಕೆ ಮನೇಲಿ ಮಕ್ಳ ಜೊತೆ ನಮ್ಮತ್ತೆ ಊರಲ್ಲಿ ಬೆಂಗಳೂರಲ್ಲಿದ್ದರು, ಕಾಲ ಕಳೀತಾಯಿದ್ರು. ಇವಾಗ ನಮ್ಮ ಗುಡ್ಡು ಜೊತೆ ಊರಲ್ಲಿ ಇದ್ದಾರೆ. ಇವಾಗ ಸದ್ಯಕ್ಕೆ ಆವಾಗ ಜಮೀನಿನ ಕೆಲಸ ಏನೂ ನಡೀತಾ ಇರಲಿಲ್ಲ, ಅದರಿಂದ ಎಲ್ಲ ಪಾಳು ಬಿದ್ದಿದೆ.
ಇವನು ನಮ್ಮ ಕಳ್ಳನ ಮಗ, ಚಿಕ್ಕ ಮಗ.
ಇವಾಗ ಎಲ್ಲ ನಾಟಿ ಮಾಡಿದ್ದಾರೆ ಇವಾಗ ಪ್ರೆಸೆಂಟಾಗಿ.
ನಮ್ಮ ಚಿಕ್ಕ ಮಗ ತಪ್ಪಿಸ್ಕೊಯ್ತಾನೆ. ಕಿಲಾಡಿ ನನ್ನ ಮಗ ಅವನು ಕುಳ್ಳ.
ಇದು ನಮ್ಮ ಚಿಕ್ಕ ಕುಳ್ಳ, ಇವನು ನಮ್ಮ ಮುದ್ದು ಮಗ.
ಇವನು ನಮ್ಮ ಕಿಶೋರ್ ಅಂತ ಚಿಕ್ಕ ಮಗ. ಇವನು ಕುಳ್ಳನ ಮಗ.
ಯಾರು?
ಆಯ್ತು.
ಅಪ್ಪ, ಇದು ನೀವು ಹೋಗ್ತಾ ಇದ್ರಲ್ಲ, 20 ರೂಪಾಯಿ ಕೊಡಿ.
ಕೊಡ್ತೀನಿ ಬಾ, ಕೊಡ್ತೀನಿ.
ಇಷ್ಟೇ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ನಮ್ಮನ್ನು ಬೆಳೆಸಿ, ಲೈಕ್ ಕೊಡೋದನ್ನು ಮರಿಬೇಡಿ. ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅನ್ನೋ ಆಸೆಯಿಂದ ಓಪನ್ ಮಾಡಿದ್ದೀವಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಹ್ಞೂ.